ವಾಟರ್ ಬಾಟಲ್ಸೇ ಇರಲಿ ರೀ, ಇಲ್ಲ ಈ ಫ್ಲಾಸ್ಕೇ ಇರಲಿ ರೀ, ಇವಕ್ಕೆ ಬುಡ್ದಾಗಿಂತನ ಸ್ವಚ್ಛ ಮಾಡೋದು ಸ್ವಲ್ಪ ಕಷ್ಟನೇ ಅನ್ನಿಸ್ತದ್ರಿ. ಬಾಟಲು ಸ್ಟೀಲ್ದೇ ಇರಲಿ, ಪ್ಲಾಸ್ಟಿಕ್ದೇ ಇರಲಿ, ಇಲ್ಲ ಗಾಜಿಂದೇ ಇರಲಿ ರೀ, ಬ್ರಷ್ ಗಿಶ್ ಏನೂ ಇಲ್ಲದೆ ಸರಳಾಗಿ ಹೆಂಗೆ ಮನ್ಯಾಗಿರೋ ಇಂಗ್ರೀಡಿಯೆಂಟ್ಸ್ಲಿಂದ ಸ್ವಚ್ಛ ಮಾಡ್ಬೋದಂತ ಇವತ್ತಿನ ವಿಡಿಯೋದಾಗ ತೋರಿಸ್ತೀನಂತ ಬರ್ರಿ. ಈಗ ನೋಡ್ರಿ, ಸುಮ್ಮನೆ ಈಗ ರೆಗ್ಯುಲರು ನಿಮ್ಮ ಬಾಟಲು ಕ್ಲೀನ್ ಮಾಡತ್ತೀರಂದ್ರೆ ಏನು ಮಾಡ್ರಿ, ಒಂದಿಟ್ಟು ಅಂದ್ರೆ ಒಂದು ಅರ್ಧ ಚಮಚ ಅಡುಗೆ ಸೋಡಾ ಹಾಕ್ಬೇಕ್ರಿ. ಹಾಗೆ ಇಲ್ಲಿ ವಿನೆಗರು ಬಳಸ್ಲತ್ತೀನಿ ರೀ. ಯಾವ್ದರ ವಿನೆಗರ್ ತಗೋರಿ ನಡೀತದ, ಅದು 1 ಚಮಚ ವಿನೆಗರ್ ಹಾಕ್ತಾರೆ ಸಾಕು. ಹಾಗೆ ಬಿಸಿ ಬಿಸಿ ನೀರು ಹಾಕಬೇಕಾಗ್ತದ್ರಿ. 1 ಗ್ಲಾಸ್ ಬಿಸಿ ನೀರು ಹಾಕಿದ್ರೆ ಸಾಕ್ರಿ. ಈಗ ಈ ಬಾಟಲ್ ಮೇಲೆ ಮುಚ್ಚಿ ಏನು ಮಾಡಬೇಕಾಗ್ತದೆ ಅಂದ್ರೆ ನಾವು ಹಿಂಗೆ ಸ್ವಲ್ಪ ಶೇಕ್ ಮಾಡಬೇಕಾಗ್ತದೆ. ಅಂದ್ರೆ ಒಳಗೇನು ಹಾಕಿದ್ದೇವಲ್ಲ ಇಂಗ್ರೀಡಿಯೆಂಟ್ಸು ಅವೆಲ್ಲ ಒಂದ್ರಾಗೊಂದು ಚಲೋ ಮಿಕ್ಸ್ ಆಗ್ಬೇಕ್ರಿ. ಮತ್ತು ಮ್ಯಾಲಿನ ಹಿಡಿದು ಬುಡ್ದಾಗಿಂತನೇ ಎಲ್ಲ ಅದು ಸ್ಪ್ರೆಡ್ ಆಗಬೇಕಲ್ಲ, ಹೀಗಾಗಿ ನಾವು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಈಗ ಒಂದು 10ರಿಂದ 15 ನಿಮಿಷ ಬಿಡಬೇಕ್ರಿ. ಜಾಸ್ತಿ ಹೊತ್ತು ಬಿಟ್ಟಿರ್ನು ಏನೂ ಆಗಲ್ಲ. ಒಂದು 10-15 ನಿಮಿಷ ಆದಮೇಲೆ ಈಗ ನೋಡ್ರಿ, ಮತ್ತೆ ಚಂದ ಹಿಂಗೆ ಅಳಗಾಡ್ಸಿ ಏನು ಮಾಡ್ಬೇಕ್ರಿ, ನಾವು ಒಳಗಿಂದ ನೀರೆಲ್ಲ ತೆಗೆದು ಬಿಡಬೇಕ್ರಿ. ಹಾಗೆ ಒಂದಿಸು ಫ್ರೆಶ್ ನೀರು ತೊಗೊಂಡು ಅವು ಹಾಕಿ ಮತ್ತು ಇದಕ್ಕೆ ಏನು ಮಾಡ್ಬೇಕ್ರಿ, ಸೇಮ್ ಹಾಗೆ ಕ್ಲೀನ್ ಮಾಡಿಕೊಂಡು ತರ್ತೀನಂತ್ರಿ. ತಂದು ಈ ನೀರನ್ನು ಚೆಲ್ಬಿಡ್ತೀನಂತ. ನೀವು ಫ್ರೆಶ್ ನೀರು ಒಳಗೆ ಹೊರಗೆ ಎಲ್ಲ ಹಾಕಿ ಚಲೋ ಕೈ ಆಡಿಸಿ ತೊಳೆದಿಟ್ರಿ ಅಂತಂದ್ರೆ ಪೂರ್ತಿ ಫ್ರೆಶ್ ಆಗಿಬಿಡ್ತಾವ್ರಿ ನಮ್ಮ ಬಾಟಲಲ್ಲಿ. ಈಗ ಒಂದೊಂದು ಸರ್ತಿ ಭಾಳ ಅಂದ್ರೆ ಭಾಳ ವಾಸನೆ ಬರ್ತಿರ್ತಾವ್ರಿ ಈ ಬಾಟಲ್ಸ್ನಾಗಿಂದು. ಅವಾಗ ಏನು ಮಾಡ್ರಿ ಅಂತಂತಂದ್ರೆ 1 ಚಮಚ ಈ ಹಳ್ಳದ ಉಪ್ಪು ಹಾಕ್ರಿ. ಹಾಗೆ 1 ಚಮಚ ಯಾವರ ಅಕ್ಕಿ ತೊಗೊಂಡು ಹಾಕ್ರಿ. ಮತ್ತು 1 ಚಮಚ ಇಲ್ಲಿ ನಿಂಬೆ ಹುಳಿ ಹಿಂಡಬೇಕಾಗ್ತದೆ. ಈ ನಿಂಬೆ ಹುಳಿ ಅಂತೂ ಸ್ವಲ್ಪನೂ ವಾಸನೆ ಬರ್ಲಕ್ಕ ಬಿಡಲ್ರಿ, ನೀವು ಒಂದ್ಸಲ ಮಾಡಿ ನೋಡ್ರಿ. ಮತ್ತು ಈಗ ಬಿಸಿ ಬಿಸಿ ನೀರು ಹಾಕ್ಬಿಡ್ತೀನಂತ. ಇದು ಸೇಮ್ ಹಾಗೆ ರೀ, ಮೊದಲಿನ ಮೆಥಡ್ ಏನು ತೋರಿಸಿನಲ್ಲ ಅದೇ ಥರ ಮ್ಯಾಲೆ ಮುಚ್ಚಿ ಒಂದು 10-15 ನಿಮಿಷ ಬಿಟ್ಟು 15 ನಿಮಿಷ ಆದಮೇಲೆ ಇವು ನೀರೆಲ್ಲ ಚಂದ ಅಳಗಾಡಿಸಿ ಚೆಲ್ಲಿ ಮತ್ತು ಫ್ರೆಶ್ ನೀರು ಹಾಕಿ ಒಳಗೆ ಹೊರಗೆ ಎಲ್ಲ ತೊಳ್ಕೊಂಡು ತಂದ್ರೆ ಆಯ್ತು ರೀ. ಬಾಟಲ್ದಾಗಿಂದು ಏನೇ ಒಂದು ಗಲೀಜು ಸ್ಮೆಲ್ ಹೊಂಟಿತ್ತಂದ್ರೆ ಅದು ಹೋಗ್ಬಿಡ್ತದ್ರಿ. ನೀವು ಈ ಎರಡು ಮೆಥಡು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ವರ್ಕೌಟ್ ಆಗ್ತಾವ್ರಿ. ಯಾವ ಬ್ರಷ್ ಗಿಶ್ ಏನು ಬೇಕಾಗಲ್ರಿ, ನೀವು ಮಾಡಿ ನೋಡ್ರಿ. ಈಗ ಈ ಫ್ಲಾಸ್ಕ್ ಇರ್ತದಲ್ರಿ, ಇದ್ರಾಗ ಒಂದೊಂದ್ಸಲ ಹಾಲು ಹಾಕಿರ್ತೇವೆ, ಚಹಾ ಹಾಕಿರ್ತೇವೆ, ಮತ್ತು ಏನೇನೋ ಹಾಕಿರ್ತೇವಲ್ಲ, ಇದಕ್ಕೂ ಒಂದೊಂದು ಸರ್ತಿ ಹೆಂಗಾಗ್ತದೆ ಅಂತಂದ್ರೆ ಇದ್ರಾಗಿನ್ನೂ ಭಾಳ ಅಂದ್ರೆ ಭಾಳ ಗಲೀಜು ಸ್ಮೆಲ್ ಬರ್ತಾ ಇರ್ತದ್ರಿ. ಆಗ ಏನು ಮಾಡ್ರಪ್ಪ ಅಂತಂತಂದ್ರೆ ಇದ್ರಾಗ ನೋಡ್ರಿ, ಈಗ ಯೂಸ್ ಮಾಡಿದ್ದು ನಿಂಬೆ ಹಣ್ಣು ಇರ್ತದಲ್ರಿ, ಅದ್ರದ್ದು ಹಿಂಗೆ ಒಂದು 2 ತುಕಡಿಗಳು ಹಾಕಿ ಅದ್ರಾಗ ಒಂದು ಸ್ವಲ್ಪ ಅಡ್ಗೆ ಸೋಡಾ ಮತ್ತು ಕುದಿಯ ಕುದಿಯ ನೀರು ಹಾಕಬೇಕಾಗ್ತದ್ರಿ. ಹಾಕಿ ಇದು ಅಷ್ಟೇ ರೀ. ಇದ್ರ ಮ್ಯಾಲೂ ಮುಚ್ಚಿ ಏನು ಮಾಡ್ಬೇಕಂದ್ರೆ ಇದಕ್ಕೂ ಸೇಮ್ ಅಷ್ಟೇ 10-15 ಇಲ್ಲ ಅಂತಂದ್ರೆ ಒಂದು ಅರ್ಧ ಗಂಟೆ ಬಿಟ್ಟರು ಏನಾಗಲ್ರಿ. ಚಲೋ ಹಿಂಗೆ ಮಿಕ್ಸ್ ಮಾಡಿ ಇದಕ್ಕೂ ಬಿಟ್ಬಿಡ್ತೀನಿ ಅಂದ್ರೆ ಒಂದು 15-20 ನಿಮಿಷ, ಕಮ್ಮಿ ಅಂದ್ರೆ 15-20 ನಿಮಿಷ ಇದಕ್ಕೆ ಬಿಡಬೇಕಾಗ್ತದೆ. ಒಂದು 15-20 ನಿಮಿಷ ಆದಮೇಲೆ ಮತ್ತೆ ಇದಕ್ಕೆ ಹಿಂಗೆ ಚಲೋ ಶೇಕ್ ಮಾಡಿ ಆ ನೀರೆಲ್ಲ ಚೆಲ್ಲಿ ಬಿಡ್ಬೇಕ್ರಿ.
ಚೆಲ್ಲಿ ಮತ್ತು ಹಾಗೆ ರೀ ಇದ್ರಾಗೂ ಮತ್ತು ಫ್ರೆಶ್ ನೀರು ಹಾಕಿ ಹೊರಗೆ ಒಳಗೆ ಚಲೋ ಕೈ ಆಡಿಸಿ ತೊಳೆದೇವಂತಂದ್ರೆ ಫ್ಲಾಸ್ಕ್ನು ಏನಾಗ್ತದ್ರಿ, ಪೂರ್ತಿ ಫ್ರೆಶ್ ಆಗಿರ್ತದ್ರಿ ಮತ್ತು ಹಿಂಗೆ ಫಳ ಫಳನು ಹೊಳಿತದ್ರಿ. ಮತ್ತು ಸಿಗ್ತೀನಂತ್ರಿ.